ಹಲೋ ವೀಕ್ಷಕರೇ, ನಮಸ್ಕಾರ. Pachu world ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ವೀಕ್ಷಕರೇ, ನನಗೆ ಹಿಪ್ಪಲಿ ಗಿಡದಲ್ಲಿ ಕಸಿ ಮಾಡಿರುವಂಥ ಕಾಳುಮೆಣಸು ಗಿಡ ಬೇಕಿತ್ತು. ಅದಕ್ಕೆ ಇಲ್ಲೊಂದು ಕಡೆ ಇದೆ ಅಂತ ಹೇಳಿದರು, ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಗಿಡ ಚೆನ್ನಾಗಿದ್ದರೆ ಇನ್ನೊಂದು ದಿವಸ ಬಂದು ತಗೊಂಡೋಗೋಣ ಅಂತ ಇದ್ದೀನಿ. ಫಸ್ಟು ಗಿಡ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಅಂತ ಇವತ್ತು ಬಂದಿದ್ದೀನಿ. ಹಾಗೆ ಇಲ್ಲಿ ನಮ್ಮೂರಿನ ಹತ್ರ ಒಂದು ನರ್ಸರಿಗೆ ಬಂದಿದ್ದೀನಿ. ಈ ನರ್ಸರಿನಲ್ಲಿ ತುಂಬ ವಿಧದ ಗಿಡ ಇದೆ. ಬರೀ ಕಾಳುಮೆಣಸಿನ ಗಿಡ ಒಂದೇ ಅಲ್ಲ, ಎಲ್ಲ ಥರದ ಗಿಡನೂ ಇದ್ದಾವೆ. ಇಲ್ಲಿ ಯಾವ್ಯಾವ ರೀತಿ ಗಿಡ ಇದೆ ಅನ್ನೋದ್ರ ಬಗ್ಗೆ ತೋರಿಸ್ಕೊಡ್ತೀನಿ ಬನ್ನಿ. ಹಾಗೆ ಹಿಪ್ಪಲಿ ಗಿಡಕ್ಕೆ ಕಾಳುಮೆಣಸಿನ ಗಿಡ ಹೇಗೆ ಕಸಿ ಮಾಡಿರ್ತಾರೆ ಅದ್ರ ಬಗ್ಗೆನೂ ನಿಮಗೆ ಮಾಹಿತಿ ಕೊಡ್ತೀನಿ, ಗಿಡನೂ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ.
ಒಂದು ವಿಡಿಯೋ ಮಾಡ್ಯಾರ ಕೇಳೋದು.
ಇದೇ ನೋಡಿ ಹಿಪ್ಪಲಿಗೆ ಕಸಿ ಮಾಡಿರುವಂಥ ಕಾಳುಮೆಣಸಿನ ಗಿಡ. ಕಸಿ ಮಾಡಿ ಆಲ್ರೆಡಿ ಗಿಡಗಳೆಲ್ಲ ಸಕ್ಸಸ್ ಆಗಿದೆ. ಯಾಕಂದರೆ ಗಿಡದಲ್ಲಿ ಚಿಗುರು ಬಂದಿದೆ. ಚಿಗುರು ಬಂದಿದೆ ಅಂದರೆ ಸಾಧಾರಣವಾಗಿ 90% ಸಕ್ಸಸ್ ಆಗಿದೆ ಆ ಗಿಡ ಅಂತಲೇ ಲೆಕ್ಕ. ಏನಪ್ಪ ಅಂದರೆ ಈ ಗಿಡಗಳನ್ನ ಕೊಡಲಿಕ್ಕೆ ಒಂದಷ್ಟು ದಿವಸ ಟೈಮ್ ಇರುತ್ತೆ. ಯಾಕಂದರೆ ಆ ಕಸಿ ಮಾಡಿದ ಜಾಗ ಎರಡು ಒಂದಕ್ಕೊಂದು ಕ್ಲೀನಾಗಿ ಕೂಡ್ಕೊಳ್ಬೇಕು. ಅದು ಕೂಡ್ಕೊಂಡ್ಮೇಲೆ ಗಿಡಗಳನ್ನು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದೇ ನೋಡಿ ಈ ಕಡೆ ಸೈಡಲ್ಲಿ ಇಟ್ಟಿದ್ದಾರೆ, ಇದಷ್ಟು ಹಿಪ್ಪಲಿ ಗಿಡ. ಇದಕ್ಕೆ ನೆಕ್ಸ್ಟ್ ಕಸಿ ಮಾಡಲಿಕ್ಕೋಸ್ಕರ ಈ ಹಿಪ್ಪಲಿ ಗಿಡನ ರೆಡಿ ಮಾಡಿದ್ದಾರೆ. ನೋಡಿ, ಕಸಿ ಮಾಡಿದ ಭಾಗ ಹೇಗೆ ಕಾಣುತ್ತೆ ನೋಡಿ. ಕಸಿ ಮಾಡಿ ಪ್ಲಾಸ್ಟಿಕ್ ಕವರ್ಸ್ ಕ್ಲೀನಾಗಿ ಸುತ್ತಿರ್ತಾರೆ. ಅದು ಏರ್ ಪಾಸ್ ಆಗದಿದ್ದಂಗೆ ಟೇಪ್ ಹೊಡೆದಿರ್ತಾರೆ. ಅದು ನಮಗೆಲ್ಲ ಗೊತ್ತಿರಲ್ಲ, ಅವರು ಕಸಿ ಮಾಡಿ ಗೊತ್ತಿರೋರಿಗೆ ಅಭ್ಯಾಸ ಆಗಿರುತ್ತೆ ಅದು. ಇಲ್ಲಿ ಹಿಪ್ಪಲಿಗೆ ಕಸಿ ಮಾಡಿರುವಂಥ ಗಿಡಗಳೇ ತುಂಬ ಇದೆ. ಸುಮಾರು ಸಾವಿರಾರು ಗಿಡಗಳಿದ್ದಾವೆ. ಎಷ್ಟಿದೆ ಅಂತ ಕರೆಕ್ಟಾಗಿ ನಾನು ಕೇಳಿಲ್ಲ. ಗಿಡಗಳು ಮಾತ್ರ ಚೆನ್ನಾಗಿದೆ. ಇನ್ನು ಏನಪ್ಪ ಅಂದರೆ ನೆಡಲಿಕ್ಕೆ ಇನ್ನೊಂದು 15 ದಿವಸ ಹೋಗಬೇಕಾಗತ್ತೆ. ಇನ್ನೂ ಒಂದು 2 ಚಿಗುರು ಬಂದರೆ ನೆಡಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ಗಿಡಗಳನ್ನ ಬೇಕಾದ್ರೆ ಮನೆಗೆ ತಗೊಂಡೋಗಿ ಇಟ್ಟು ಬೇಕಾದ್ರೆ ಒಂದು 15-20 ದಿವಸ ಬಿಟ್ಟು ನೆಡ್ಬೋದು. ಈಗಲೂ ತಗೊಂಡೋಗಿ ನೆಡ್ಬೋದು. ಅಂದರೆ ಕಸಿ ಮಾಡಿರುವಂಥ ಜಾಗ ಕಟ್ಟಾಗಬಾರ್ದು, ಕ್ಲೀನಾಗಿ ಹಾಗೆ ನೆಡಬೇಕಾಗತ್ತೆ. ಸ್ನೇಹಿತರೆ, ಈ ಹಿಪ್ಪಲಿ ಗಿಡನ ನಾವು ಎಲ್ಲ ಕಡೆಯೂ ನೆಡ್ಲಿಕ್ಕೆ ಬರೋದಿಲ್ಲ. ಇದು ಸ್ವಲ್ಪ ಜೌಳು ಇದಕ್ಕೆ ಜಾಸ್ತಿ ಸೆಟ್ ಆಗುತ್ತೆ. ಮತ್ತು ಸಾಧಾರಣವಾಗಿ ಆರ್ಡಿನರಿ ತೋಟಗಳಿಗೆಲ್ಲ ಸೆಟ್ ಆಗುತ್ತೆ. ಅಂದರೆ ನೀರು ಫುಲ್ಲು ಡ್ರೈ ಆಗುವಂಥ ತೋಟಗಳಿಗೆ ಆಗೋದಿಲ್ಲ ಇದು. ಅಂದರೆ ನೀರು ಫುಲ್ಲು ಡ್ರೈ ಆಗೋದು ಅಂದರೆ ನಾವು ಬೇಸಿಗೆನಲ್ಲಿ ಕೆಲವರು ನೀರು ಕೊಡೋದಿಲ್ಲ. ಆ ನೀರು ಕೊಡದೇ ಇರೋ ತೋಟದಲ್ಲಿ ಸ್ವಲ್ಪ ಇದು ಹಿಪ್ಪಲಿನಲ್ಲಿ ಕಸಿ ಮಾಡಿರುವಂಥ ಗಿಡ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಕಸಿ ಮಾಡದೇ ಇರುವಂಥ ಬರೀ ಕಾಳುಮೆಣಸು ಗಿಡನ ನೆಟ್ಟಿರ್ತೀರಿ, ಅದು ನೀವು ಒಂದು 2-3 ತಿಂಗಳು ನೀರು ಕೊಟ್ಟಿಲ್ಲ ಅಂದರೂ ಅದು ಹೇಗೋ ಬದುಕೊಳುತ್ತೆ. ಅದೇ ನೀವು ಹಿಪ್ಪಲಿನಲ್ಲಿ ಕಸಿ ಮಾಡಿರುವಂಥ ಗಿಡಗಳಿಗೆ ನೀವು ಭಾರಿ ಬೆಟ್ಟಾಯಿತು, ನೀರೇ ಫುಲ್ಲು ನೆಲದಲ್ಲಿ ಡ್ರೈ ಆಯಿತು ಅಂದರೆ ಸತ್ತೋಗ್ಬಿಡುತ್ತೆ. ಜೌಳು ತೋಟಗಳಿಗೆ ಮಾತ್ರ ಇದು ಬೆಸ್ಟ್ ಗಿಡ ಅಂತ ಹೇಳ್ಬೋದು. ಆದರೆ ನಾನು ಇದು ಹಿಪ್ಪಲಿನಲ್ಲಿ ಕಸಿ ಮಾಡಿರುವಂಥ ಗಿಡದ ಬಗ್ಗೆನೇ ನಾನು ಇನ್ನೊಂದು ದಿವಸ ನಿಮಗೆ ಸಪ್ರೇಟಾಗಿ ವೀಡಿಯೋ ಮಾಡಿ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಬನ್ನಿ, ಇಲ್ಲಿ ಇನ್ನೂ ಯಾವ್ದ್ಯಾವ್ದು ಗಿಡಗಳಿದೆ ಅಂತ ನೋಡ್ಕೊಂಡು ಬರೋಣ. ನೋಡಿ, ಇಲ್ಲಿ ರೈಟ್ ಸೈಡಲ್ಲಿ ಕಾಣ್ತಿದೆ ಅದು ನೋಡಿ ಪೆನ್ನೇರ್ಲೆ ಅದು. ಇವರು ನರ್ಸರಿಲಿ ಏನು ಮಾಡಿದಾರಪ್ಪ ಅಂದರೆ ನೆಲದಲ್ಲಿ ಕಳೆ ಜಾಸ್ತಿ ಬರಬಾರ್ದು ಅಂದರೆ ಈ ಶೇಡ್ ನೆಟ್ ಟೈಪಿಂದ ಒಂದು ನೆಲಕ್ಕೆ ಹಾಕುವ ಮ್ಯಾಟ್ ಹಾಕಿದ್ದಾರೆ. ಇದು ಆ್ಯಕ್ಚುಲಿ ಶೇಡ್ ನೆಟ್ ಟೈಪೇ ನೆಲಕ್ಕೆ ಹಾಕುವಂಥದ್ದು, ನೋಡಲಿಕ್ಕೂ ಚೆನ್ನಾಗಿ ಕಾಣುತ್ತೆ.
ಇದು ನೋಡಿ ಶೋ ಗಿಡಗಳು, ಮನೆ ಎದುರುಗಡೆ ಎಲ್ಲ ನೆಡ್ಸ್ತಾರಲ್ಲ ಆ ರೀತಿ ಶೋ ಗಿಡಗಳಿದು. ಎಲ್ಲ ಅಲಂಕೃತ ಗಿಡಗಳು ಸಹ ಇದೆ ಇಲ್ಲಿ. ಇದು ನೋಡಿ ಕೋಕೋ ಗಿಡ ಇದು. ಇದು ಸಹ ತುಂಬ ಗಿಡ ಇದೆ ನೋಡಿ. ನಿಮಗೆ ಗೇರ್ ಗಿಡಗಳನ್ನು ತೋರಿಸ್ತೀನಿ. ಅಲ್ಲಿ ದೂರದಲ್ಲಿ ಕಾಣ್ತಾ ಇದೆ ನೋಡಿ, ಅದಷ್ಟು ಗೇರ್ ಗಿಡಗಳು. ಮೇಲ್ಗಡೆ ಸ್ವಲ್ಪ ಪಿಂಕ್ ಕಲರ್ ಇದೆಯಲ್ಲ, ಅದಷ್ಟು ಗೇರ್ ಗಿಡಗಳು. ಗೇರ್ ಗಿಡಗಳೇ ಒಂದು ಲಕ್ಷಾಂತರ ಗಿಡಗಳು ಇರ್ಬೋದು ಅನಿಸುತ್ತೆ. ನೋಡಿ, ಇದು ಕೆಲವು ಹಣ್ಣಿನ ಗಿಡಗಳು. ಎಲ್ಲ ಥರದ ಹಣ್ಣಿನ ಗಿಡಗಳು ಸಾಧಾರಣವಾಗಿ ಇವ್ರು ಮಾಡಿದ್ದಾರೆ. ಇದು ತೆಂಗಿನ ಗಿಡ, 3 ವರ್ಷಕ್ಕೆ 5 ವರ್ಷದ ಫಲ ಬರೋದು.
ಇದು ಎಷ್ಟು ವರ್ಷ ಗಿಡ ಫಸಲಿಗೆ?
ಇಲ್ಲಿ ಶಾಂಪಲ್ ಗಿಡಗಳನ್ನ ಇಲ್ಲಿ ಎದುರುಗಡೆ ಇಟ್ಟಿದ್ದಾರೆ, ಮತ್ತು ತುಂಬ ಲಾಟ್ ಗಿಡಗಳು ಬೇರೆ ಕಡೆ ಇಟ್ಟಿದ್ದಾರೆ.
ಕೊಡಲ್ಲ. ಇದು ಅಡಿಕೆನಾ?
ಇದು ಕಾಳುಮೆಣಸು ಗಿಡ, ಇದು ಶಾಂಪಲ್ಲು. ಇದರಲ್ಲಿ 2-3 ಜಾತಿ ಇದೆ, ಕರಿಮುಂಡ, ಮಲ್ಲಿಗೆ ಸರ, ಹೀಗೆ 2-3 ಜಾತಿ ಇದೆ. ಪಣಿಯೂರನ್ನು ಹೀಗೆ.
ವಿಡಿಯೋ ಮಾಡೋಣ ಎರಡು ಬೇರೆ.
ಇದು ನೋಡಿ ಚಕ್ಕೆ ಗಿಡ. ಚಕ್ಕೆ ಅಂದರೆ ಗರಂ ಮಸಾಲೆ ಐಟಮಿಗೆ ಹಾಕ್ತಾರಲ್ಲ ಆ ಚಕ್ಕೆ ಇದು. ಇದು ಬೇಕಾದ್ರೆ ತೋಟದ ಸೈಡು ಸ್ವಲ್ಪ ಬಿಸಿಲು ಬೀಳ್ದಿದ್ದ ಹಾಗೂ ನೆಟ್ಕೊಳ್ಬೋದು.
ಇದು ಭೂಮಿ ಸಾಗಿ ನೆಡ್ಬೋದಲ್ಲ?
ಇದು ಕಸಿ ಮಾಡಿರುವಂಥ ಮಾವು.
ನೀವು ಮಾಡಿದ್ದೇ ಇಷ್ಟ, ಗಿಡ ಖಾಲಿಯಾಗಿ ಇಷ್ಟು ಉಳಿದಿದೆ ಅಲ್ಲ.
ಅದರಲ್ಲೇ ವೆರೈಟಿಗಳು, ತುಂಬ ವೆರೈಟಿಗಳಿದ್ದಾವೆ.
ಇದು ಯಾವುದು?
ಇದು ನೋಡಿ ದಾಲ್ಚಿನ್ನಿ ಎಲೆ ಗಿಡ.
ಹಾಂ ಹಾಂ ಹಾಂ, ಇದ್ರ ಬಗ್ಗೆನಾ?
ನೋಡಿ, ಇವ್ರ ಹತ್ರ ಹಲಸಿನ ಗಿಡಗಳೇ ಒಂದು 10ರಿಂದ 20 ವೆರೈಟಿ ಇದೆ. ಎಲ್ಲದೂ ಕಸಿ ಮಾಡಿರುವಂಥ ಗಿಡಗಳು. ಎಲ್ಲ ವೆರೈಟಿ ಹಲಸಿನ ಗಿಡಗಳು ಸಾಧಾರಣವಾಗಿ ಇಲ್ಲಿದೆ ನನ್ನ ಪ್ರಕಾರ.
ಹಾಂ,
ವೀಕ್ಷಕರೇ, ಇಲ್ಲಿ ಎಲ್ಲ ಥರದ್ದು ಗಿಡಗಳು ಇದ್ದಾವೆ. ಹಲಸಿನ ಗಿಡದಲ್ಲೇ ಒಂದು 20 ವೆರೈಟಿ ಇದೆ ಅಂದರೆ ನೀವು ಎಲ್ಲ ಥರ ಗಿಡಗಳು ಇಲ್ಲಿ ಸಿಗುತ್ತೆ.
ಇರುತ್ತಾ? ಒಂದು ವಾರ ಬಿಟ್ಟು ಬಂದರೆ ಅದು ಹಲಸಿನ ಗಿಡ ಎಲ್ಲ ಇರುತ್ತಾ?
ಚಿಕ್ಕು ಇದೆ, ದಾಲ್ಚಿನ್ನಿ ಇದೆ, ಚಕ್ಕೆ ಗಿಡ ಇದೆ, ಪೇರ್ಲೆ ಅಂದರೆ ಸೀಬೆ ಹಣ್ಣಿನ ಗಿಡ ಇದೆ, ಮದರಂಗಿ ಗಿಡ ಇದೆ. ಯಾವ ಗಿಡ ಇಲ್ಲ ಅಂತಿಲ್ಲ, ಎಲ್ಲ ಥರದ ಗಿಡಗಳು ಇಲ್ಲಿ ಸಿಗುತ್ತೆ. ನೋಡಿ, ಇದು ಕೆಂಪು ಸೋಳೆ ಹಲಸಿನ ಗಿಡ.
ರೆಡ್ಡೆ ತೋಟದ
ನಮ್ಮ ಕಡೆ ಚಂದ್ರಬಕ್ಕಿ ಅಂತ ಕರೀತಾರೆ. ಅದರಲ್ಲೂ ತುಂಬ ವೆರೈಟಿ ಇದೆ. ತೈವಾನ್ ಹಲಸು, ಮಲೇಷಿಯಾ ಹಲಸು ಎಲ್ಲದೂ ಇದೆ ಇಲ್ಲಿ. ಏನಪ್ಪ ಅಂದರೆ ಗಿಡಗಳು ಮಾತ್ರ ಎಲ್ಲ ಗಿಡಗಳು ತುಂಬ ಆರೋಗ್ಯವಂತಾಗಿದ್ದಾವೆ. ಯಾವುದು ಸಹ ಕಾಯಿಲೆ ಬಂದಿರೋದಾಗಲಿ ಸ್ವಲ್ಪ ಬಾಡಿರುವಂಥ ಗಿಡಗಳು ಯಾವುದೂ ಇಲ್ಲ. ತುಂಬ ಒಳ್ಳೆ ಗಿಡಗಳಿದೆ, ಚೆನ್ನಾಗಿ ಮಾಡಿದ್ದಾರೆ.
ಹಾಂ,
ಮೇಂಟೆನೆನ್ಸ್ ಅಂತೂ ಸೂಪರಾಗಿ ಮಾಡಿದ್ದಾರೆ. ನೋಡಿ, ಇಲ್ಲೊಂದು ಜಾತಿ ಹಲಸಿನ ಗಿಡ ಇದೆ.
ಇದು ಫಾರಿನ ಇಲ್ಲಿದೆಯಾ?
ನಾನಿಲ್ಲಿ ಆ ಗಿಡ ಇದೆ ಈ ಗಿಡ ಇದೆ ಅಂತ ಹೇಳಲಿಕ್ಕಿಂತ ನಿಮ್ಗೇನಾದ್ರು ಗಿಡಗಳು ಬೇಕಾದರೆ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಲಾಸ್ಟಿಗೆ ಕೊಟ್ಟಿರ್ತೀನಿ.
ಇದು ಎಷ್ಟು ಮಾಡಿದ್ದೀರಿ ಗಿಡ ಹಲಸಿನ ಗಿಡ? ಅಲ್ಲ, ರೇಟು ರೇಟ್ ಎಷ್ಟು ಮಾಡಿದ್ದೀರಾ?
ಫೋನ್ ಮಾಡ್ಕೊಂಡು ಯಾವ್ಯಾವ ಗಿಡ ಇದೆ, ಯಾವ ಗಿಡ ನಿಮಗೆ ಬೇಕು ಅನ್ನೋದ್ರ ಬಗ್ಗೆ ಕೇಳಿಕೊಂಡು ಬೇಕಂದರೆ ನಿಮಗೆ ಹತ್ತಿರದಲ್ಲಿದ್ದರೆ ಬಂದು ತಗೊಂಡು ಹೋಗ್ಬೋದು.
ಹಾಂ ಹಾಂ, ಅದು ಸೆಟ್ಟು.
ನೋಡಿ, ಇದು ಗಮ್ಲೆಸ್ ಹಲಸಿನ ಗಿಡ ಅಂತೆ. ಈ ನರ್ಸರಿ ಎಲ್ಲಪ್ಪ ಇದೆ ಅಂತಾದರೆ ನಿಮಗೆ ಆಗುಂಬೆ ಮತ್ತು ಹೆಬ್ರಿ ಮಧ್ಯದಲ್ಲಿ ಬರುತ್ತೆ ಇದು. ಈ ಕಡೆ ಆಗುಂಬೆಯಿಂದನೂ ಒಂದು 6 ಕಿಲೋಮೀಟ್ರ್ ಆಗುತ್ತೆ. ಆ ಕಡೆಯಿಂದ ಬರೋದಾದರೆ ನಿಮಗೆ ಹೆಬ್ರಿಯಿಂದನೂ ಒಂದು 6 ಕಿಲೋಮೀಟ್ರು ಸೆಂಟ್ರಲ್ ಬರುತ್ತೆ. ಇದರ ಹೆಸರು Seethanadi nursery ಅಂತ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರು ನಾನು ಲಾಸ್ಟಿಗೆ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ ಬೇಕಂದರೆ.
ಮುಖ್ಯವಾಗಿ ಇಲ್ಲಿ ಅಡಿಕೆ, ಕಾಳುಮೆಣಸು, ಗೇರು, ಕೋಕೋ ಮತ್ತು ನಿಮಗೆ ಎಲ್ಲ ಥರದ ಹಣ್ಣಿನ ಗಿಡಗಳು ಇಲ್ಲಿ ಸಿಗುತ್ತೆ. ನಾನಿಲ್ಲಿ ಹಿಪ್ಪಲಿಗೆ ಕಸಿ ಮಾಡಿರುವಂಥ ಕಾಳುಮೆಣಸಿನ ಗಿಡ ಆರ್ಡ್ರ್ ಮಾಡಿದ್ದೀನಿ. ನೆಕ್ಸ್ಟ್ ತಗೊಂಡೋಗ್ತೀನಿ ಅಂತ ಹೇಳಿದ್ದೀನಿ. ನೆಕ್ಸ್ಟ್ ಬಂದಾಗ ತಗೊಂಡೋಗ್ಬೇಕು. ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಬಾಯ್ ಸ್ನೇಹಿತರೆ.